ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಟೀ ಆಯ್ತಾ ಎಲ್ರದ್ದು? ಹಾಗಿದ್ರೆ ಸೂಪರ್ ಕಾಪ್ ಟೆಸ್ಟ್ ಸೀರೀಸ್ಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲ ಕಡೆಯಿಂದ. Thank you very much ಎಲ್ರಿಗೂ. ಯಾವ ರೀತಿಯಾಗಿ ಈಗ ನಿನ್ನೆ ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದಂಥ ಹನ್ನೆರಡನೇ ಟೆಸ್ಟನ್ನು ಎಲ್ಲರೂ ಅಟೆಂಡ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ಈ ಟೆಸ್ಟ್ಗಳನ್ನು ನೋಡ್ತಾ ಹೋದಾಗ ನಿಮಗೇನು ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಲ್ಲ ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ತಾ ಇರಿ. ಆಮೇಲೆ ಕ್ವಶನ್ ಪರ್ ಸ್ಟ್ಯಾಂಡರ್ಡ್ ನೋಡಿ. ಆಮೇಲೆ ಅದ್ರ ಜೊತೆಗೆ ನಾವು ಎಕ್ಸ್ಪ್ಲನೇಷನ್ ಕೂಡ ಕೊಡ್ತಾ ಇದ್ದೀವಿ ಅದರಲ್ಲಿ. ಸೊ ಎಕ್ಸ್ಪ್ಲನೇಷನ್ ಓದ್ತಿದ್ದೀರಾ ಅನ್ಕೋತೀನಿ, I hope so. ಯಾಕಂದ್ರೆ ಭಾಳ ಜನ ಅಬ್ಸರ್ವ್ ಮಾಡಿರಂಗಿಲ್ಲ, ಸುಮ್ಮನೆ ಟೆಸ್ಟ್ ಮಾಡ್ಬಿಟ್ಟು ಹೋಗ್ಬಿಡ್ತೀರಾ. ಸೊ ಅದಕ್ಕೆ ಎಕ್ಸ್ಪ್ಲನೇಷನ್ ಇರ್ತದೆ ನೋಡಿ. ಇದರಲ್ಲಿರುವಂಥ ಕ್ವಶನ್ಗೆ ಆ ಕ್ವಶನ್ಗೆ ರಿಲೇಟೆಡ್ ಇರುವಂಥ ಅದರ್ ಆಪ್ಷನ್ಸ್ ಏನಿದ್ದಾವೆ, ಎಲ್ಲಿ ಬೇಕು ಡೀಟೇಲ್ಸು, ಎಲ್ಲಿ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇದೆ ಅದನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅದನ್ನು ನೀಟಾಗಿ ಓದ್ಕೊಂಡು ನಿಮಗೆ ಎಕ್ಸಾಮ್ಸ್ ಯೂಸ್ ಆಗೋಂಗೆ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಕ್ವಶನ್ ನೋಡಿದಾಗ, ಏನು ಫಾರ್ ಎಕ್ಸಾಂಪಲ್ ಈಗ ಲೆವೆಂತ್ ಮತ್ತು ಟ್ವೆಲ್ತ್ ನೋಡಿದಾಗ ಅಂತರ್ಜಲ ಮತ್ತು ಏನು ಪರ್ಟಿಕ್ಯುಲರ್ ಆಗಿ ವಾಯುವಿನ ಒಂದು ಭೂಸ್ವರೂಪದ ಬಗ್ಗೆ ಜಿಯೋಗ್ರಫಿ ಟೆಸ್ಟ್ ಇತ್ತು. ಸೊ ಅಲ್ಲಿ ಪೊಲ್ಜೆ ಅಂದ್ರೇನು, ವಾಲ ಅಂದ್ರೇನು, ಅಲ್ಲಿ ನಾವು ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ. ಸೊ ಎಕ್ಸ್ಪ್ಲನೇಷನ್ ಓದಿದಾಗ ಏನಾಗುತ್ತೆ, ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಆಮೇಲೆ ಸಾರಿ ಭಾಳ ಜನ ಏನು ಮಾಡ್ತಿದ್ದೀರಾ, ಸರ್ ಸ್ವಲ್ಪ ಟಫ್ ಆಗ್ತಿದೆ ಕ್ವಶನ್ಗಳು ಅಂತ ಹೇಳ್ತಿದ್ದೀರಾ. ಹೌದು, ಸ್ವಲ್ಪ ಟಫ್ ಇದ್ದಾವೆ, ಇಲ್ಲ ಅನ್ನಂಗಿಲ್ಲ. ನಮ್ದು ಏನು ಇಂಟೆನ್ಷನ್ ಇರೋದಂದರೆ, ಇದು ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ಎಕ್ಸಾಮಿಗೆ ಅಂದರೆ ಪಿ ಸಿಗೆ, ಪಿ ಎಸ್ ಐಗೆ ಅಂತ ಪರ್ಟಿಕ್ಯುಲರ್ ಆಗಿ ಅಂತ ಮಾಡಿದ್ದಲ್ಲ, ಎಲ್ಲ ಎಕ್ಸಾಮ್ಸಿಗೆ ಕಂಬೈನ್ ಮಾಡಿರೋದು. ಸೊ ಹಾಗಾಗಿ ಕೆಲವೊಂದಿಷ್ಟು ಈಸಿ ಕ್ವಶನ್ ಇರ್ತವೆ, ಕೆಲವೊಂದಿಷ್ಟು ಮಾಡ್ರೇಟ್ ಕ್ವಶನ್ ಇರ್ತವೆ, ಕೆಲವೊಂದಿಷ್ಟು ಡಿಫಿಕಲ್ಟ್ ಕ್ವಶನ್ ಇರ್ತವೆ. ಸೊ ಫಾರ್ ಎಕ್ಸಾಂಪಲ್ ಸಿಂಪಲ್ ಅಪ್ಪ, ಅವರೋಹಿ ಶಂಕು. ಓಕೆ, ಸೊ ಅವರೋಹಿ ಶಂಕು ಯಾವ ಒಂದು ಭೂ ನಗ್ನೀಕರಣ ಕರ್ತದ ಒಂದು ಏನು ಸವೆತದಿಂದ ಅಥವಾ ಸಂಚಲನದಿಂದ ಅಂತ ಭೂ ಸ್ವರೂಪ ಅಂತ ಏನೋ ಕೇಳಿದ್ರಪ್ಪ. ಸೊ ಅವಾಗ ಏನಪ್ಪ ಸಿಂಪಲ್ ಇರುವಂಥದ್ದು ಅಯೋಲಿಯನ, ಪ್ಲುವಿಲ, what ever ಆ ರೀತಿಯಾದಂಥ ಕ್ವಶನ್ಗಳು ಸಿಂಪಲ್ ಇರುವಂಥದ್ದು. ಅದನ್ನೇ ಸ್ವಲ್ಪ ಡೆಪ್ತ್ ಅನಾಲಿಸಿಸ್ ಮಾಡಿದಾಗ ಕೇಳುವಂಥ ಕ್ವಶನ್ಗಳೇನಿದ್ದಾವೆ ಅವುಗಳನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಇಂಟೆನ್ಷನ್ ಏನು, ಈ ಒಂದು ಪ್ಲಾಟ್ಫಾರ್ಮಲ್ಲಿ ನೀವು ಏನು ಟೆಸ್ಟ್ ಮಾಡ್ತೀರಾ, ಸೊ ನಿಮಗೆ ಗೊತ್ತಿಲ್ಲಿರೋ ಎಲ್ಲ ಕಾನ್ಸೆಪ್ಟು ಇಲ್ಲೇ ಇರಬೇಕು ಅಂತ. ನಾವು ನೀವು ಆಲ್ರೆಡಿ ಸಿಂಪಲ್ ಆಗಿರೋಂಥ ಕ್ವಶನ್ ನೀವು ಓದ್ಕೊಂಡಿರ್ತೀರಾ, ಅದ್ರ ಜೊತೆಗೆ ಎಕ್ಸ್ಟ್ರಾ ಏನು ಬೇಕು, ಸೊ ಆ ಎಕ್ಸ್ಟ್ರಾ ಕಂಟೆಂಟ್ ಏನಿದೆ ನಾವು ಅದನ್ನ ಈ ಕ್ವಶನ್ ಮೂಲಕ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಎಕ್ಸ್ಪ್ಲನೇಷನ್ ಕೂಡ ಹುಡುಕಾಡಿ ಹುಡುಕಾಡಿ ಎಲ್ಲಿ ಕರೆಕ್ಟ್ ಆಗಿರುವಂಥ ಕಾನ್ಸೆಪ್ಟ್ಗಳು ಬೇಕು, ಯಾವುದಕ್ಕೆ ಬೇಕು ಅದನ್ನು ನೀಟಾಗಿ ಕೊಡ್ತಾ ಇದ್ದೀವಿ. ಅದನ್ನ ಫಾಲೋ ಅಪ್ ಮಾಡಿ. ಓಕೆ, ಆಮೇಲೆ ಭಾಳ ಜನ ಏನಂದ್ರೆ ಸರ್ ಸಂಡೇ ಟೈಮ್ ಟೇಬಲ್ ಸ್ವಲ್ಪ ಎಲ್ರಿಗೂ ಮಿಸ್ ಮ್ಯಾಚ್ ಆಗ್ತಾ ಇದೆ. ಏನಾಗಿದೆ ಸಿಂಪಲ್ ನೆನಪಿಟ್ಕೊಳ್ಳಿ, ಸಂಡೇ ನಮ್ಮದು ರಜೆ ಇರ್ತದೆ. ಸಿಂಪಲ್ ಹೇಳ್ಬೇಕಾದ್ರೆ ಸಂಡೇ ನಮ್ಮದು ರಜೆ ಇರ್ತದೆ. ಯಾಕಂದರೆ ಸಂಡೇ ನಾವು ಜಿ ಕೆ ಟೆಸ್ಟ್, ನಮ್ಮದು ಸಂಡೇ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಡೆಯುವಂಥ ಮಾಕ್ ಟೆಸ್ಟ್ ಒಂದು ಕ್ವಶನ್ ಪೇಪರ್ ಅಪ್ಲೋಡ್ ಮಾಡ್ತೀವಿ. ಸೊ ಸಂಡೇ ಒಂದಿನ ಆಫ್ ಇರ್ತದೆ, ಇದು ಸೂಪರ್ ಕಪ್ಪದು. ಉಳಿದ ದಿನ ಸೋಮವಾರ ಮಂಗಳವಾರ ಒಂದು, ಬುಧವಾರ ಗುರುವಾರ ಅದು ಎರಡು, ಶುಕ್ರವಾರ ಶನಿವಾರ. ಸೊ ಈ ರೀತಿಯಾಗಿ ಎರಡು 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 ಟೋಟಲ್ ಆಗಿ ಸಿಕ್ಸ್ ಏನು ಟೆಸ್ಟು ಒಂದು ವಾರಕ್ಕೆ ಇರ್ತದೆ. ಈ ರೀತಿಯಾದಂಥ ಒಂದು ಟೈಮ್ ಟೇಬಲ್ ಫಾಲೋ ಅಪ್ ಮಾಡಿ. ಓಕೆ, ಸೊ ಇವತ್ತು ನಿನ್ನೆ ಲೆವೆಂತ್ ಟ್ವೆಲ್ತ್ ಮತ್ತೆ ಆಯಿತು ನಿನ್ನೆಗೆ, ಇವತ್ತು ತರ್ಟೀನ್ತ್ ಮತ್ತು ಫೋರ್ಟೀನ್ತ್. ಸೊ ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ, ಅದ್ರ ಬಗ್ಗೆ ಯಾವ ರೀತಿ ಓದಬೇಕಂತ ನಾನು ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಸೊ ಹಾಗಿದ್ರೆ ಹೋಗೋಣ.
ಸೊ ಫಸ್ಟಿಗೆ ಟೆಸ್ಟ್ ಲೆವೆನ್ ಎಕನಾಮಿಕ್ಸ್ ಏನಿದೆ, ಈ ಎಕನಾಮಿಕ್ಸ್ ಸಂಬಂಧಪಟ್ಟದ್ದು ಏನಿತ್ತು ಪರ್ಟಿಕ್ಯುಲರ್ ಆಗಿ ಈ ಒಂದು ಲೆವೆಂತ್ ಟೆಸ್ಟ್ ಅಲ್ಲಿ ಇತ್ತು ವಾಣಿಜ್ಯ ಬ್ಯಾಂಕುಗಳ ಕಾರ್ಯಗಳು ಪರ್ಟಿಕ್ಯುಲರ್ ಆಗಿ ಯಾವ ರೀತಿಯಾಗಿ ವರ್ಕ್ ಮಾಡ್ತಾ ಇವೆ ವಾಣಿಜ್ಯ ಬ್ಯಾಂಕ್ಗಳು, ಅದ್ರ ಬಗ್ಗೆ ಇರುವಂತ ಒಂದು ಕ್ವಶನ್ಸ್ ಇತ್ತು ಪರ್ಟಿಕ್ಯುಲರ್ ಆಗಿ. ಸೊ ಆ ಕ್ವಶನ್ಗಳಲ್ಲಿ ಏನೆಲ್ಲ ಇದೆ ನೋಡೋಣಂತೆ. ನೋಡಿ, ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳು ಸಾಲ ನೀಡುವ ಆದ್ಯತಾ ವಲಯಗಳು. ಓಕೆ, ಸೊ ಈಗ ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿದ್ರು, ಬ್ಯಾಂಕಿಂಗ್ ಸಿಸ್ಟಮ್ ಆದ ತಕ್ಷಣ ಎಲ್ಲ ಕಡೆ ನಮ್ಮ ಇಂಡಿಯಾದು ಬಹಳ ಒಂದು ದೊಡ್ಡದಾದಂಥ ಒಂದು ಸಮಸ್ಯೆ ಅಂದ್ರೆ ಕರಪ್ಷನ್, ಅದ್ರ ಜೊತೆಗೆ ಫೇವರಿಟಿಸಮ್ ಆಗಿರ್ಬೋದು ಅಥವಾ ನೆಪೋಟಿಸಮ್ ಅಂತ ಏನ್ ಕರಿತೀವಿ ಅದಾಗಿರ್ಬೋದು, ಅಥವಾ ಇನ್ಫ್ಲೂಯೆನ್ಸ್ ಅಂತ ಏನ್ ಕರಿತೀವಿ ಅದು ಅಂಥದ್ದೆಲ್ಲ ಭಾಳ ಆಗ್ತಾ ಹೋಗುತ್ತೆ. ಸೊ ಬ್ಯಾಂಕಲ್ಲಿ ಲೋನ್ ಕೊಡೋದು ಕಾಮನ್, ಹೌದಾ? ಸೊ ಸ್ಟಾರ್ಟ್ ಮಾಡಿದ್ದೇನು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಂದು ಏನು ಎಕನಾಮಿದ ಅಂತ ಒಂದು ಆರ್ಥಿಕತೆಯ ಪ್ರತಿಯೊಂದು ಹಂತಗಳಿಗೆ ಸಾಲ ಕೊಡುವಿಕೆ ಈಸಿಯಾಗಿ ಆಗಲಿ ಅಂತ ಬ್ಯಾಂಕಿಂಗ್ ಸ್ಟಾರ್ಟ್ ಮಾಡಿದ್ದು, ಹೌದಾ? ಅಥವಾ ಸೇವಿಂಗ್ಸು ಭಾರತದ ಒಂದು ಅಥವಾ ನಮ್ಮ ದೇಶದ ಒಂದು ಇದಕ್ಕೋಸ್ಕರ ಲೋನ್ ಮಾಡಿಬಿಟ್ಟು ಆರ್ಥಿಕತೆ ರನ್ ಆಗಲಿ, ಪ್ರತಿಯೊಬ್ಬರು ಕೂಡ ಸಿಗ್ಲಿ, ಆ ರೀತಿ ಅಂತ ಒಂದು ಅವಶ್ಯಕತೆಗೋಸ್ಕರ ಬ್ಯಾಂಕಿಂಗ್ ಅನ್ನು ನಾವು ಕ್ರಿಯೇಟ್ ಮಾಡಿದ್ದು. ಸೊ ಆದ್ರೆ ಸೊ ಏನು ಹ್ಯೂಮನ್ ಟೆಂಡೆನ್ಸಿ ಏನಿರ್ತದೆ, ಕರಪ್ಷನ್ ಒಳಗಾಗುವಂಥದ್ದು, ಇನ್ಫ್ಲೂಯೆನ್ಸ್ ಒಳಗಾಗುವಂಥದ್ದು ಅಥವಾ ನೆಪೋಟಿಸಮ್ ಮಾಡುವಂಥ ಒಂದು ಕಂಡೀಷನ್ಸ್ ಇರ್ತವೆ. ಸೊ ಅವಾಗ ಏನಾಗ್ತದೆ, ಒಬ್ಬ ರೈತ, ಒಬ್ಬ ಸ್ಟೂಡೆಂಟ್, ಬಡ ವಿದ್ಯಾರ್ಥಿ ಅಥವಾ ಯಾರೋ ಒಬ್ಬ ಹೆಣ್ಮಗಳು ಬ್ಯಾಂಕಿಗೆ ಹೋದ್ರೆ ಅವ್ರಿಗೆ ಸಾಲ ಕೊಡ್ತಾರ? ಈಗ ಪಕ್ಕದಲ್ಲಿ ವಿಜಯ ಮಲ್ಯ ಅನ್ಕೊಳ್ಳೋದು, ಹೌದಾ? ಸೊ ವಿಜಯ ಮಲ್ಯವನೇ ಈಗ ನೀವು ಜೊತೆ ಹೋಗಿದ್ದೀರಾ, ಅವ್ನು ನಾಲ್ಕು ಸಾವಿರ ಕೋಟಿ ಆರಾಮಾಗಿ ಕೊಡ್ತಾರೆ, ನಮಗೆ ಈಸಿಯಾಗಿ ಒಂದು ಎರಡು ಲಕ್ಷ ಕೊಡಲ್ಲ. ಸೊ ಇಂಥ ಒಂದು ಸಮಸ್ಯೆ ಬಂದಾಗ ಆ ಒಂದು ಕಂಡೀಷನ್ ಅನ್ನ ಅವ್ರು ಇದು ಮಾಡ್ಬೇಕಂದಾಗ ಅಲ್ಲಿ ಬರ್ತದ ಆದ್ಯತಾ ವಲಯಕ್ಕೊಂದು ಸಾಲ ಕೊಡುವಂಥದ್ದು, priority sector lending. Okay, so ಆ ರೀತಿಯಾಗಿ ಆದ್ಯತಾ ವಲಯದ ಸಾಲ ನೀಡುವಿಕೆ ಅನ್ನೋ ಕಾನ್ಸೆಪ್ಟ್ ಬರ್ತದೆ. ಅಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರಿತೀವಿ, ಏನೋ ಕೃಷಿಗಾಗಿರ್ಬೋದು, ಸಣ್ಣ ಪುಟ್ಟದಂಥ ಗುಡಿ ಕೈಗಾರಿಕೆ ಆಗಿರ್ಬೋದು, ಕರಕುಶಲ ಕೈಗಾರಿಕೆಗಳಾಗಿರ್ಬೋದು, ಅದೇ ರೀತಿಯಾಗಿ ಸಣ್ಣ ಪುಟ್ಟದಂಥ ಮಹಿಳೆಯರು ನಡೆಸುವಂಥ ಒಂದು ಉದ್ಯಮಗಳಾಗಿರ್ಬೋದು, ಆಮೇಲೆ ಬೇರೆ ಬೇರೆ ರೀತಿಯ ಹೈನು, ಏನೋ ಪಶು ಸಂಗೋಪನೆ, ಇಂಥ ಒಂದು ವಿಷಯಕ್ಕೋಸ್ಕರ, ಆಮೇಲೆ ಸಣ್ಣ ಪುಟ್ಟದಾದಂಥ ಒಂದು ಉದ್ಯಮ ಉದ್ಯಮಗಳಿಗೆ ಇವುಗಳಿಗೆ ಸಾಲ ನೀಡುವಿಕೆ, ಅದೇ ರೀತಿಯಾಗಿ ಎಜುಕೇಶನ್, ಹೌದಾ, ಹೆಲ್ತ್ಗೋಸ್ಕರ ಇಂಥ ಒಂದು ಸಾಲ ನೀಡುವಿಕೆ ಏನಿದೆಯಲ್ಲ ಅವೆಲ್ಲವನ್ನ ಒಂದು ಆದ್ಯತಾ ವಲಯ ಮಾಡಿಬಿಟ್ಟು ಬ್ಯಾಂಕ್ನವರು ಇಂತಿಷ್ಟು ಪರ್ಸೆಂಟೇಜು ನೀವು ಅವ್ರಿಗೆ ಸಾಲ ಕೊಡಲೇಬೇಕು, ಇಲ್ಲಾಂದ್ರೆ ಎಲ್ಲ ಮಾಡ್ಕೊಂಡು ಹೋಗ್ಬಿಡ್ತಾರೆ ಇವರು. ಒಬ್ಬರಿಗೆ ಪರ್ಟಿಕ್ಯುಲರ್ ಆಗಿ ಯಾರು ಇಂಡಸ್ಟ್ರಿ ದೊಡ್ಡ ಇಂಡಸ್ಟ್ರಿ ಬರ್ತಾರೆ ಕೊಟ್ಬಿಟ್ಟು ನಮಗೆಲ್ಲ ಕೈ ಚಿಪ್ ಕೊಟ್ಬಿಡ್ತಾರೆ. ಸೊ ಆ ರೀತಿ ಆಗಬಾರಂತ ಸರ್ಕಾರ ಆರ್ ಬಿ ಐ ಒಂದು ರೆಗ್ಯುಲೇಷನ್ ತಂದಿದೆ. ಆ ರೆಗ್ಯುಲೇಷನ್ ಏನ್ ಮಾಡ್ತಾರೆ, ಪರ್ಟಿಕ್ಯುಲರ್ ಕ್ಷೇತ್ರಗಳಿಗೆ ಇಂತಿಷ್ಟು ಪರ್ಸೆಂಟೇಜ್ ಅಂತ ಎತ್ತಿಡ್ಲೇಬೇಕು, ನೀವು ಕೃಷಿಗೆ ಇಂತಿಷ್ಟು ಇರಬೇಕು, ಅದೇ ರೀತಿಯಾಗಿ ಹೆಲ್ತ್ಗೆ ಇಷ್ಟು ಇರಬೇಕು, ಎಜುಕೇಷನ್ಗೆ ಇಷ್ಟು ಇರಬೇಕು, ಇದಕ್ಕೊಂದು ಇಂಟ್ರೆಸ್ಟ್ ರೇಟ್ ಬೇರೆ ಇರ್ತದೆ, ಅದಕ್ಕೆ ಆದ್ಯತಾ ವಲಯದ ಸಾಲ ನೀಡುವಿಕೆ ಅಂತ ಕರಿತೀವಿ ನಾವು. ಸೊ ಆದ್ಯತಾ ವಲಯದ ಸಾಲ ನೀಡುವಿಕೆ ಅಂದಾಗ ಇಲ್ಲಿ ನಾವು ಕ್ವಶನ್ ಕೇಳಿದೀವಿ, ಆದ್ಯತಾ ವಲಯಗಳು ಯಾವುವು ಅಂತ ಕ್ವಶನ್ ಮಾಡಿದ್ವಿ. ನೋಡಿ ಇಲ್ಲಿ ಸಣ್ಣ, ಮಧ್ಯಮ ಮತ್ತು ಬೃಹತ್. ಬೃಹತ್ ಅಲ್ಲ, ಸಣ್ಣ ಮತ್ತು ಮೀಡಿಯಂ ಅದು ಬರ್ತದ, ಬಟ್ ಬೃಹತ್ ಬರಂಗಿಲ್ಲ. ಅದೇ ರೀತಿಯಾಗಿ ಅದರ ವ್ಯಾಪಾರದಲ್ಲಿ ಕೃಷಿ, ಗ್ರಾಹಕ ಬಾಳಿಕೆ ವಸತಿ ಹಾಗೂ ಗೃಹ ನಿರ್ಮಾಣ, ಇದು ಓಕೆ, ಇದು ಓಕೆ, ಬಟ್ ಇದು ಬರಂಗಿಲ್ಲ. ಅದೇ ರೀತಿಯಾಗಿ ಭಾರಿ ಕೈಗಾರಿಕೆಗಳು ಇದು ಬರಂಗಿಲ್ಲ, ಒಂದರಲ್ಲೇ ಹೋಯ್ತು. ಸೊ ಇಲ್ಲಿ ನೋಡಿ, ಕೃಷಿ, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಹಾಗೂ ಚಿಕ್ಕ ವ್ಯವಹಾರಗಳು. ಸೊ ಹಾಗಿದ್ರೆ ಇದು ಆನ್ಸರ್ ಕರೆಕ್ಟ್ ಆಗ್ತದ. ಸೊ ಯಾವುದಕ್ಕೆ ಮಾರ್ಜಿನಲೈಸ್ ಸೆಕ್ಷನ್ ಅಂತ ಕರಿತೀವಿ ನಾವು ಸೊಸೈಟಿದು, ಅವ್ರಿಗೋಸ್ಕರ ನೀಡಿದಂತ ಒಂದು ಪ್ರಯಾರಿಟಿ ಸೆಕ್ಟರ್ ಅಥವಾ ಆದ್ಯತಾ ವಲಯದ ಸಾಲ ನೀಡುವಿಕೆ ಅಂತ ಕರಿತೀವಿ ನಾವು. ಅದೇ ರೀತಿಯಾಗಿ ನೆಕ್ಸ್ಟ್ ಬರ್ತದ ಕರೆನ್ಸಿ ಬಗ್ಗೆ. ಇಲ್ಲಿ ನೋಡಿ, ಫಸ್ಟಿಗೆ ಕೆಳಗಿನಲ್ಲಿ ಯಾವ ಒಂದು ಬಗೆಯ ಕರೆನ್ಸಿಯು ತನ್ನ ಮೌಲ್ಯವನ್ನ ತೀವ್ರಗತಿಯಲ್ಲಿ ಕಳೆದುಕೊಳ್ಳುತ್ತಿದೆ ಅಥವಾ ಇತರ ಕರೆನ್ಸಿಗಳಿಗೆ ಪರಿವರ್ತಿಸಲು ಕಷ್ಟವಾಗುತ್ತಿದೆ ಮತ್ತು ವಿದೇಶಿ ವಿನಿಮಯ ದರದಿಂದ ತಪ್ಪಿಸಿಕೊಳ್ಳಲು ಇಚ್ಛಿಸುತ್ತಾರೆ. ಇದು ಹೆಂಗಂದ್ರೆ ನೈನ್ಟೀನ್ ನೈನ್ಟಿ ಒನ್ ಅಲ್ಲಿ ನಮ್ಮ ಇಂಡಿಯಾದ ಏನಂತ ಪೊಸಿಷನ್ ಆ ಥರ ಒಮ್ಮೆ ಸಡನ್ ಆಗಿ ನಮ್ಮ ರುಪಿ ಡಿಪ್ರಿಸಿಯೇಷನ್ ಆಗ್ತಾ ಹೋದಂಗೆ ಅಥವಾ ಯಾವುದೇ ಒಂದು ದೇಶದ ಕರೆನ್ಸಿ ಏನಿದೆ ಅಪಮೌಲ್ಯಗೊಳ್ತಾ ಹೋದ್ರೆ, ಫಾರ್ ಎಕ್ಸಾಂಪಲ್ ಈಗ ಜಿಂಬಾಬ್ವೆ ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಒಂದು ಜಿಂಬಾಬ್ವೆಲಿ ರಿಸೆಷನ್ ಆಗಿತ್ತು ಆರ್ಥಿಕತೆ. ಅವಾಗ ನೀವು ಚೀಲಗಟ್ಲೆ ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ, ಚೀಲಗಟ್ಲೆ ಆ ಒಂದು ಜಿಂಬಾಬ್ವೆ ಡಾಲರ್ ಏನಿದೆ ಅಥವಾ ಕ್ರೋಣ ಏನಿದೆ ಅದನ್ನು ತಗೊಂಡು ಹೋಗಿ ನೀವು ಕೊಟ್ಟರು ಕೂಡ ಒಂದು ಸಣ್ಣದಾದಂತ ನಿಮ್ಗೆ ರೊಟ್ಟಿ ಸಿಗ್ತಾ ಇಲ್ಲ, ಬ್ರೆಡ್ ಸಿಗ್ತಾ ಇಲ್ಲ, ಬಟರ್ ಸಿಗ್ತಾ ಇಲ್ಲ, ಒಂದು ಹಾಲು ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಅದು ಏನಂತೆ ನಾವು ಡಿಪ್ರಿಸಿಯೇಷನ್ ಆಗುವಂಥದ್ದು. ಅಲ್ಲಿ ಕರೆನ್ಸಿ ಏನಿದೆ ವ್ಯಾಲ್ಯೂ ಕಳ್ಕೊಳ್ತಾ ಇದೆ. ಸೊ ಹಾಗಿದ್ರೆ ಕರೆನ್ಸಿ ವ್ಯಾಲ್ಯೂ ಕಳ್ಕೊಳ್ತಾ ಇದೆ ಅಂದಾಗ ಆ ಕರೆನ್ಸಿಗಳನ್ನ ಡಿವೈಡ್ ಮಾಡ್ತಾರೆ. ಹಾರ್ಡ್ ಕರೆನ್ಸಿ, ಗಡಸು ಕರೆನ್ಸಿ, ಮೃದು ಕರೆನ್ಸಿ, ಸಾಫ್ಟ್ ಕರೆನ್ಸಿ. ಅದೇ ರೀತಿಯಾಗಿ ಇನ್ನೊಂದು ಬರ್ತದ ಯಾವುದು, ಫಿಯಟ್ ಕರೆನ್ಸಿ ಅಂತ ಬರ್ತದ ಅಥವಾ ಆಲ್ಟರ್ನೇಟಿವ್ ಕರೆನ್ಸಿ ಅಂತ ಕೂಡ ಬರ್ತದ. ಸೊ ಇಲ್ಲಿ ಫಸ್ಟ್ ನೋಡ್ಕೊಂತ ಹೋಗೋಣ. ಇಲ್ಲಿ ಏನಿದ್ದಾರೆ, ತೀವ್ರಗತಿಯಲ್ಲಿ ಮೌಲ್ಯವನ್ನು ಕಳೆದುಕೊಳ್ಳೋದು ಹಾಗೆ ಬೇರೆ ಕರೆನ್ಸಿಗಳಿಗೆ ಪರಿವರ್ತಿಸಲು ಕಷ್ಟವಾಗುತ್ತಿದೆ. ಈಗ ಎಲ್ಲಿ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಇರ್ತದೆ, ರಾಜಕೀಯ ಒಂದು ಗಲಭೆಗಳಾಗ್ತಾ ಇರ್ತವೆ. ಫಾರ್ ಎಕ್ಸಾಂಪಲ್ ಇರಾನ್ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು. ಅಲ್ಲಿ ಏನಾಗ್ತದೆ, ಸಾಲಿಡಾರಿಟಿ ಇರಂಗಿಲ್ಲ, ಸ್ಟೆಬಿಲಿಟಿ ಇರಂಗಿಲ್ಲ. ಸೊ ರಾಜಕೀಯವಾಗಿ ಸ್ಟೆಬಿಲಿಟಿ ಇಲ್ಲ ಅಂದಾಗ ಏನಾಗುತ್ತೆ, ದೇಶದಲ್ಲಿರುವಂಥ ಸರ್ಕಾರ ಸರಿ ಇಲ್ಲ ಅಂದಾಗ ಏನಾಗುತ್ತೆ, ಆ ದೇಶದ ಮೇಲೆ ಇರುವಂಥ ನಂಬಿಕೆ ಕಮ್ಮಿ ಆಗುತ್ತೆ. ಹಾಗೆ ಆ ದೇಶದ ಕರೆನ್ಸಿ ವ್ಯಾಲ್ಯೂ ಕೂಡ ಕಮ್ಮಿ ಆಗ್ತಾ ಹೋಗಿರ್ತದೆ. ಸೊ ಅಂತ ಒಂದು ಕರೆನ್ಸಿಗೆ ಈಗ ಫಾರ್ ಎಕ್ಸಾಂಪಲ್ ನೀವು ಯಾರಾಗಿರ್ಬೋದು, ಯಾವುದೋ ಒಂದು ದೇಶ ಆಗಿರ್ಬೋದು, ಯಾವುದು ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ಯಾವುದು ಎಕನಾಮಿಲಿ ಬೂಮಿಂಗ್ ಆಗ್ತಾ ಇದೆ, ಅವುಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅವ್ರ ಜೊತೆ ಕರೆನ್ಸಿ ಕನ್ವರ್ಟ್ ಮಾಡೋಕೆ ಟ್ರೈ ಮಾಡ್ತಾರ, ಅಥವಾ ಎಲ್ಲಿ ರಾಜಕೀಯ ಅಸ್ಥಿರತೆ ಇದೆ ಅಲ್ಲಿ ಟ್ರೈ ಮಾಡ್ತಾರ. ಸೊ ಅಂತ ಒಂದು ಕರೆನ್ಸಿ ಯಾವ್ದಂತ ಕೇಳಿದೀವಿ. ಅದಕ್ಕೆ ಆನ್ಸರ್ ಯಾವುದು, ಮೃದು ಕರೆನ್ಸಿ. ಅಂದ್ರೆ ಸಾಫ್ಟ್ ಆಗಿದ್ರೆ ನಡೆಗಿಲ್ಲ ಅಂತ ಇರ್ತೇವೆ ಗೊತ್ತಾ, ಹಂಗ ತಿಳ್ಕೊಂಡ್ಬಿಟ್ಟಿದ್ ನಾವು. ಏನಪ್ಪಾ, ಸಾಫ್ಟ್ ಆಗಿದ್ರೆ ನನಗೆಲ್ಲ ಸ್ವಲ್ಪ ಹಾರ್ಡ್ ಇರಬೇಕು, ಎಲ್ಲಿರ್ಬೇಕು ಅಲ್ಲಿ ಏನ್ ಮಾಡ್ಬೇಕು, ಎಲ್ಲಿ ಸ್ಟ್ರಾಂಗ್ ಇರಬೇಕು ಅಲ್ಲಿ ಸ್ಟ್ರಾಂಗ್ ಇರಬೇಕು ನಾವು ಅನ್ಕೋತೀವಲ್ಲ. ಅದೇ ರೀತಿಯಾಗಿ ಮೃದು ಕರೆನ್ಸಿ ಎಲ್ಲರೂ ತುಳ್ದಾಕ್ಬಿಡ್ತಾರೆ. ಸೊ ಇದೇನೋ ತುಳ್ದಾಕಿರೋ ಕರೆನ್ಸಿ, ಯಾವುದು ಮೃದು ಕರೆನ್ಸಿ, ವ್ಯಾಲ್ಯೂ ಇಲ್ಲದೆ ಇರುವಂತದ್ದು. ಹೌದಾ, ಸಾಫ್ಟ್ ಆಗಿದ್ರೆ ವ್ಯಾಲ್ಯೂ ಕೂಡ ಇಲ್ಲ ಈಗಿನ ಕಾಲದಲ್ಲಿ. ಹಾಗಂತೇಳಿ ಮತ್ತೆ ಎಲ್ಲರೂ ಹೊಡ್ಕೊಂತ ಹೋಗಿದ್ದೀರಿ, ಹಂಗ್ ಮಾಡಕ್ ಹೋಗ್ಬಾರ್ದು. ಓಕೆ.
ಜಸ್ಟ್ ಹಂಗೆ ಹೇಳ್ತಾ ಇರೋದು ನಿಮಗೆ ಎಕ್ಸಾಂಪಲ್ ಯಾವ ರೀತಿಯಾಗಿ ಎಕನಾಮಿನ ನೆನಪಿಟ್ಕೊಳ್ಳುವಂಥದ್ದು. ಗಡಸು ಕರೆನ್ಸಿ ಇದನ್ನ ಹೇಗೆ ನೆನಪಿಟ್ಕೊಳ್ಳಿ. ಇಲ್ಲಿ ಏನಾಗುತ್ತೆ, ಈಸಿಯಾಗಿ ಕನ್ವರ್ಟೇಬಲ್ ಮಾಡ್ಬೋದು. ಯು ಎಸ್ ಡಾಲರ್ಗಾಗಿರ್ಬೋದು ಅಥವಾ ಒಂದು ಅಮೆರಿಕ ಅದು ಫ್ರಾನ್ಸ್ದೊಂದು ಆಗಿರ್ಬೋದು. ಈ ರೀತಿಯಾದಂಥ ಬೇರೆ ಬೇರೆ ದೇಶಗಳ ಒಂದು ಯಾವುದು ಸ್ಟ್ರಾಂಗ್ ಇದೆ ಕರೆನ್ಸಿ ಅವುಗಳಿಗೆ ಗಡಸು ಅಂತ ಗಡಸು ಕರೆನ್ಸಿ ಅಂತ ಹೇಳ್ತೀವಿ. ಇಲ್ಲಿ ಏನಾಗುತ್ತೆ, ಈ ಕರೆನ್ಸಿಗಳು ಏನಾಗ್ತದೆ, ಈಸಿಯಾಗಿ ನಾವು ಕನ್ವರ್ಟೇಬಲ್ ಮಾಡ್ಬೋದು ಬೇರೊಂದು ದೇಶಕ್ಕೆ. ಇದನ್ನ ಯು ಎಸ್ ಡಾಲರ್ ತೊಗೊಂಡ್ಬಿಟ್ಟು ಎಲ್ಲಿ ಬೇಕಾದ್ರೆ ಆಲ್ ಓವರ್ ವರ್ಲ್ಡ್ ಹೋದ್ರೂ ಕೂಡ ಅದು ನಡೀತದೆ, ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಅದ. ನಮ್ಮ ಇಂಡಿಯನ್ ರುಪಿಗೂ ಇದೆ ಆ ರೀತಿಯಾಗಿ. ಸೊ ಈ ರೀತಿಯಾದಂಥದ್ದು ಎಲ್ಲಿ ಪೊಲಿಟಿಕಲ್ ಸ್ಟೆಬಿಲಿಟಿ ಇದೆ, ಯಾವುದು ಈಸಿಯಾಗಿ ಕನ್ವರ್ಟೇಬಲ್ ಇದೆ ಇನ್ನೊಂದು ಬೇರೆ ದೇಶದ ಕರೆನ್ಸಿಗೆ. ನೀವು ಫಾರ್ ಎಕ್ಸಾಂಪಲ್ ಈಗ ಯು ಎಸ್ ಡಾಲರ್ ಇಟ್ಕೊಂಡು ಯಾವುದೋ ಒಂದು ಜಪಾನ್ಗೋ ಜರ್ಮನಿಗೋ ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಕೊಟ್ಟರು ಕೂಡ ಆ ಕರೆನ್ಸಿ ತಗೊಂಡು ಆ ಒಂದು ದೇಶದ ಕರೆನ್ಸಿನ ಕನ್ವರ್ಟೇಬಲ್ ಈಸಿಯಾಗಿ ಮಾಡ್ಕೋಬಹುದು. ಓಕೆ, ಅದಕ್ಕೆ ಗಡಸು ಕರೆನ್ಸಿ ಅಂತ ಹೇಳ್ತೀವಿ ನಾವು. ಪಿಯೆಟ್ ಕರೆನ್ಸಿ ಇದು ಕೂಡ ಅದೇ ರೀತಿಯಾದಂಥದ್ದು, ಸ್ವಲ್ಪ ಡೂಪ್ಲಿಕೇಟ್ ಇರುವಂಥ ಕರೆನ್ಸಿ ಅಂತ ಹೇಳ್ತಾರೆ ಪಿಯೆಟ್ ಅಂತ ಆ ರೀತಿಯಾಗಿರುವಂಥದ್ದು. ಪರ್ಯಾಯ currency, alternate currency, whatever normal ಆಗಿ ಹಳೆಯ ಕಾಲದಲ್ಲಿ ನಡೀತಾ ಇತ್ತು. ಯಾವ ರೀತಿಯಾಗಿ ಗೂಡ್ಸ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ರು, ಹೌದಾ? ಒಂದ್ ಕೆಜಿ ಭತ್ತ ಕೊಟ್ಟರೆ ಒಂದ್ ಕೆಜಿ ಗೋಧಿ ಕೊಡೋದು, ಆ ರೀತಿಯಾಗಿ ಆಲ್ಟರ್ನೇಟ್ ಕರೆನ್ಸಿ ಅಥವಾ ಕ್ರಿಪ್ಟೋ ಕರೆನ್ಸಿ ತರ ಆಗೋದು ಕೂಡ ನಾವು ಹೇಳ್ಬೋದು. ಇದೊಂದು ಕ್ವಶನ್ ನೆನ್ಪಿಟ್ಕೊಳ್ಳಿ. ಆಮೇಲೆ ನೋಡಿ ಇಲ್ಲಿ ಲೀಗಲ್ ಟೆಂಡರ್ ಮನಿ, ಕೆಳಗಿನ ಯಾವ ಹೇಳಿಕೆಯು ಲೀಗಲ್ ಟೆಂಡರ್ ಮನಿಯ ಅರ್ಥವನ್ನು ಸರಿಯಾಗಿ ವರ್ಣಿಸುತ್ತದೆ ಅಂತ ಹೇಳಿದೀವಿ ನಾವು, ಹೌದಾ? ಲೀಗಲ್ ಟೆಂಡರ್ ಅಂದ ತಕ್ಷಣ ನ್ಯಾಯಾಲಯಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಫಸ್ಟ್ ನೆನಪಿಟ್ಕೊಳ್ಳಿ, ಅದು ತಪ್ಪು ಮಾಡಕ್ ಹೋಗಬೇಡಿ. ಫಸ್ಟೇ ಸ್ಟೇಟ್ಮೆಂಟ್ ಹಂಗೆ, ನ್ಯಾಯಾಲಯಗಳನ್ನ ಪ್ರಕರಣಗಳ ಇತ್ಯರ್ಥಕ್ಕಾಗಿ ನೀಡುವ ಹಣ. ಅಕಸ್ಮಾತ್ ಎಕನಾಮಿಕ್ಸ್ ಗೊತ್ತಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಸ್ಟೂಡೆಂಟ್, ಇವನ್ ನಾನಾಗಿರ್ಬೋದು ನೀವಾಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಹೊಸದಾಗಿದೆ, ಒಮ್ಮೆ ಸಡನ್ ಆಗಿ ಲೀಗಲ್ ಟೆಂಡರ್ ಮನಿ, ಈಗ ಜಸ್ಟ್ ನಾ ಕಾಂಪಿಟೇಟಿವ್ ಎಕ್ಸಾಮ್ ಬಂದಿದ್ದೀನಿ, ಸಡನ್ ಆಗಿ ಒಂದೇ ಒಂದು ತಿಂಗಳು ಪಿ ಸಿ ಎಕ್ಸಾಮ್ ಇತ್ತು, ನಾ ಏನೂ ಓದಿರಂಗಿಲ್ಲ ಎಕನಾಮಿಕ್ಸ್, ಅವಾಗೆಲ್ಲ ಕೇಳಿದ್ರೆ ನಾ ಫಸ್ಟ್ ಆನ್ಸರ್ ಯಾವ್ದು ಹಾಕ್ತೀನಿ, ನ್ಯಾಯಾಲಯಗಳಲ್ಲಿನ ಪ್ರಕರಣಗಳ ಇತ್ಯರ್ಥಕ್ಕಾಗಿ ನೀಡುವ ಹಣ. ಯಾಕಂದ್ರೆ legal tender money, legal word ಇದೆಯಲ್ಲ ಲೀಗಲ್ ಅನ್ನೋದು ಹಂಗಲ್ಲ ಆಕ್ಚುಲಿ, ಅದು ಟೆಂಡರ್, ಹೌದಾ? ಸೊ ಟೆಂಡರ್ ಎದಕ್ಕೆ ಕರೀತಾರಪ್ಪ, ಯಾವುದೋ ಒಂದು ಅವಶ್ಯಕತೆಗೋಸ್ಕರ ಏನೋ ಒಂದು ಒಂದು ಫೆಸಿಲಿಟಿ ಕೊಡೋದು, ಅದಕ್ಕೆ ತಕ್ಕಂಗೆ ಇದನ್ನ ಫಿಕ್ಸ್ ಮಾಡುವಂಥದ್ದು. ಲೀಗಲ್ ಟೆಂಡರ್ ಮನಿಯಿಂದ ಏನಾಗತ್ತೆ, ಒಬ್ಬ ಸಾಲದಾತ ತಾತ ಏನ್ ಸಾಲ ತಗೋತಾನಲ್ಲ ಅದಕ್ಕೆ ಪ್ರತಿಯಾಗಿ ಹೌದಪ್ಪ ನಾ ತಗೊಂಡಂತ ಸಾಲನ ವಾಪಸ್ ಮಾಡ್ತೀನಿ ಅಂತ ಕೊಡುವಂತ ಗ್ಯಾರಂಟಿ, ಅದಕ್ಕೆ ಲೀಗಲ್ ಟೆಂಡರ್ ಮನಿ ಅಂತ ಕರಿತೀವಿ ನಾವು. ಅಥವಾ ನಾರ್ಮಲ್ ಆಗಿ ಗೌರ್ಮೆಂಟ್ ಇಂದ ರಿಕಗ್ನೈಸ್ ಆಗಿರುವಂತ ಕರೆನ್ಸಿ ಯಾವ್ದಪ್ಪ, ಕಾಯಿನ್ ಆಗಿರ್ಬೋದು, ಹತ್ತು ರೂಪಾಯಿ ಕಾಯಿನ್ ಕೂಡ ನಡೀತದ, ಇಪ್ಪತ್ತು ರೂಪಾಯಿ ಕಾಯಿನ್ ಕೂಡ ನಡೀತದ, ನೆನಪಿಟ್ಕೊಳ್ಳಿ. ಅವೆಲ್ಲ ಕೆಲವೊಂದು ಅಂಗಡಿಗಳಲ್ಲಿ ತಗೊಳ್ಳಲ್ಲ. ಲೀಗಲ್ ಟೆಂಡರ್ ಮನಿ ಇದೆ, ಅದು ಯಾವಾಗಿದ್ರು ಇದೆ. ಅದೇ ರೀತಿ ನಮ್ಮ ಕರೆನ್ಸಿ ನೋಟು. ಅದೇ ಒಂದ್ ವೇಳೆ ಈಗ ನಮ್ದು ಡಿಮಾನಿಟೈಸೇಷನ್ ಆಯ್ತಾ, ಹೌದಿಲ್ಲ? ಸೊ ಡಿಮಾನಿಟೈಸೇಷನ್ ಆದಾಗ ಆ ಟೈಮಲ್ಲಿ ಇದ್ದಂತ ಕರೆನ್ಸಿ ತಗೊಂಡು ಹೋಗ್ಬಿಟ್ರೆ ಅದು ಲೀಗಲ್ ಟೆಂಡರ್ ಮನಿ ಅಲ್ಲ, ಅಂದ್ರೆ ಅದರ ಲೀಗ್ಯಾಲಿಟಿನ ಗೌರ್ಮೆಂಟ್ ಹಿಂಪಡ್ಕೊಂಡದ ಅಥವಾ ಆರ್ ಬಿ ಐ ಹಿಂಪಡ್ಕೊಂಡದ, ಅದಕ್ಕೆ ಅದರ ಲೀಗ್ಯಾಲಿಟಿ ಇಲ್ಲ. ಸೊ ಅಂತ ಒಂದು ಕರೆನ್ಸಿಗಳು ಬರಂಗಿಲ್ಲ. ಅದರ್ ದ್ಯಾನ್ that ಏನಿದಿಲ್ಲ ಇರುವಂತದ್ದು. ಸೊ ಹಾಗಿದ್ರೆ ನೋಡಿ, ಸಾಲದಾತನು ತಾನು ನೀಡಿದ ಹಣವನ್ನು ಮರಳಿ ಪಡೆಯಲು ಒಪ್ಪಿಕೊಂಡ ಪದ್ಧತಿ, ಹೌದಾ? ಸೊ ಇದು ಇರುವಂತ ಆನ್ಸರು, ಇದು ಕೂಡ ಕರೆಕ್ಟ್ ಆಗಿದೆ. ಸೊ ಈ ರೀತಿಯಾಗಿ ಎಕನಾಮಿಕ್ಸ್ ಅನ್ನ day to day life simple ಇದೆ ಬಹಳ ಆಕ್ಚುಲಿ, ಸುಮ್ ತುಂಬಾ ಅಂದ್ರೆ ತುಂಬಾ ಸಿಂಪಲ್. ಎಕನಾಮಿಕ್ಸ್ ಅನ್ನ ಡೇ ಟು ಡೇ ಲೈಫಿಗೆ ಅಪ್ಲೈ ಮಾಡ್ಕೊಳ್ಳೋದು, ಜಿಯೋಗ್ರಫಿನ ಅನಿಮೇಷನ್ ಥ್ರೂ ನಮ್ಮ ಸುತ್ತಮುತ್ತ ಆಗುವಂತ ವಿದ್ಯಮಾನಗಳನ್ನ, ಹವಾಮಾನದ ವಿದ್ಯಮಾನಗಳನ್ನ ಗಮನಿಸ್ಬಿಟ್ಟು ಅದ್ರ ಜೊತೆಗೆ ನಾನು ಹೇಳ್ತಾ ಇರ್ತೇನೆ ಪ್ರೆಷರು ಟೆಂಪ್ರೇಚರು.
ಪ್ರೆಷರು, ಟೆಂಪರೇಚರು, ವಾಲ್ಯೂಮ್ ಸೈನ್ಸ್ ಅಲ್ಲಿ ಇವು ಮೂರದ್ರ ಬಗ್ಗೆ ನೀವು ಕರೆಕ್ಟಾಗಿ ಕಲ್ತ್ರೆ ಜಿಯೋಗ್ರಫಿ is nothing. ಅದರ ಮೂರು ಬೇಸ್ ಮೇಲೆ ಇರುವಂತದ್ದು. ಅಲ್ಲಿ ಹೆಂಗದ ಸೈನ್ಸ್ ಮತ್ತೆ ಜಿಯೋಗ್ರಫಿ ಒಂದಕ್ಕೊಂದು ಕನೆಕ್ಷನ್ ಅದಾವೆ, ಎರಡು ಆರಾಮಾಗಿ ಹ್ಯಾಂಡಲ್ ಮಾಡೋದು ನಾ ಹೇಳ್ತಾ ಹೋಗ್ತೀನಿ ಆಮೇಲೆ ನಿಮಗೆ. ಓಕೆ, ಈ ರೀತಿಯಾಗಿ ಎಕನಾಮಿಕ್ಸ್ ನ ಡೇ ಟು ಡೇಗೆ ಅಪ್ಲೈ ಮಾಡ್ಕೊಂಡ್ರೆ ಬಹಳ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೋಬಹುದು. ಬಹುಶಃ ನಾ ಹೇಳಿದ್ ನಿಮ್ಗೆ ಈಸಿಯಾಗಿ ಅರ್ಥ ಆಯ್ತು ಅನ್ಕೋತೀನಿ ಈಗ. ಸೊ ನೆಕ್ಸ್ಟ್ ಹೋಗೋಣ, ಟೆಸ್ಟ್ ಟ್ವೆಲ್ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತೆ ಲೈಟ್ ಆಗಿ. ಸೊ ಇಲ್ಲಿ ನೋಡಿ, ಟೆಸ್ಟ್ ಟ್ವೆಲ್ ಜಿಯೋಗ್ರಫಿ ಇದೆ. ಓಕೆ, ಸೊ ಇಲ್ಲಿದ್ದಂತ ಒಂದು ಇವತ್ತಿನ ಟಾಪಿಕ್ ಏನು, ಭೂ ಸ್ವರೂಪಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಅಂತರ್ಜಲ ಮತ್ತು ವಾಯು ಇವುಗಳಿಂದ ಅಥವಾ ಈ ಒಂದು ಅಂತರ್ಜಲ ಮತ್ತು ವಾಯುವಿನ ಭೂ ನಗ್ನೀಕರಣದಂತ ಭೂ ಸ್ವರೂಪಗಳು ಯಾವುದು? ಓಕೆ, ಲೇಪೀಸ್ ಅಂದ್ರೇನು, ನುಂಗುಬೆಲ ಅಂದ್ರೇನು, ಉವಾಲ ಅಂದ್ರೇನು, ಹಮಡ ಅಂದ್ರೇನು, ಬಜಾಡ ಅಂದ್ರೇನು, ಹೌದಾ? ಈ ರೀತಿ ಲೋಯಸ್ ಮೈದಾನ ಅಂದ್ರೇನು, ಈ ರೀತಿ ಅಂತ ಹಲವಾರು ಕ್ವಶನ್ಗಳು ಬರ್ತವೆ. ಅಂತ ಒಂದು ಕ್ವಶನ್ಗಳು ನಿಮ್ಮ ಮುಂದಿದಾವೆ. ಇಲ್ಲಿ ನೋಡಿ, ಲೆಪಿಜಾಗಳು ಹೆಚ್ಚು ಸವೆಯಲ್ಪಟ್ಟ ಫಸ್ಟಿಗೆ ಉವಾಲ ಬಗ್ಗೆ ಕೊಟ್ಟಿದ್ದೀವಿ. ಓಕೆ, ಆಮೇಲೆ ಸಿಂಕೋಲ್ಸ್ ಬಗ್ಗೆ ಕೊಟ್ಟಿದ್ದೀವಿ, ಲೆಪಿಜಾ ಬಗ್ಗೆ ಕೊಟ್ಟಿದ್ದೀವಿ, ಸ್ಟೆಲಾಗ್ಮೈಟ್ ಅಥವಾ ಏನಂತ ಕೇಳ್ತೀವಿ ನಾವು, ಆರೋಹಿ ಶಂಕು, ಅವರೋಹಿ ಶಂಕು, ಹೌದಾ? ಆರೋಹಿ ಶಂಕು, ಅವರೋಹಿ ಶಂಕು. ಓಕೆ, ಇವುಗಳ ಬಗ್ಗೆ ಕೇಳಿದೀವಿ. ಇವುಗಳಲ್ಲಿ ಎಷ್ಟು ಜೋಡಿ ಕರೆಕ್ಟ್ ಅದ ಅಂತ ಹೇಳಿದ್ವಿ ನಾವು. ಸೊ ಇಲ್ಲಿ ಫಸ್ಟ್ ನೋಡ್ಕೋಬೇಕು, ಈ ಒಂದು ಲೆಪಿಜಾ ಇವೆಲ್ಲ ಏನಲ್ಲ ಸ್ಟಾರ್ಟಿಂಗ್ ಇದು ಮೂರು ಯಾವ್ದಕ್ಕೆ ಸಂಬಂಧಪಟ್ಟದ, ಅಂತರ್ಜಲಕ್ಕೆ ಸಂಬಂಧಪಟ್ಟದ್ದು. ಸೊ ಲೆಪಿಜಾ ಅಂದ್ರೆ ಏನಪ್ಪಾ? ಲೆಪಿಜಾ ಅಂದ್ರೆ ಈಗ ಕೆಲವೊಂದು ಕಡೆ ಸುಣ್ಣದ ಬಟ್ಟಿ ಅಂತ ಕರಿತೀವಿ ಗೊತ್ತಾ ನಾವು. ಸೊ ಸುಣ್ಣದ ಬಟ್ಟಿ ಅಂತ ಒಂದು ಸುಣ್ಣದ ಕಲ್ಲಿರುವಂತ ಪ್ರದೇಶಗಳಲ್ಲಿ ನೀರ್ ಹಿಂಗೇನಾಗತ್ತ, ಆ ಸುಣ್ಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಕನ್ವರ್ಟ್ ಆಗತ್ತೆ. ಸೊ ಕಾಲಾನಂತರದಲ್ಲಿ ಕರಗಿ ಅದು ಹೋಗ್ಬಿಡ್ತದೆ. ಸೊ ಅವಾಗ ಅದೇನ್ ಪ್ಲೇಸ್ ಇತ್ತು ಸುಣ್ಣದ ಕಲ್ಲಿಂದು ಅದೆಲ್ಲ ಗ್ಯಾಪ್ ಉಳಿಯಕ್ ಸ್ಟಾರ್ಟ್ ಆಗತ್ತ, ಅದಕ್ಕೆ ಲೆಪೀಸ್ ಅಂತ ಕರಿತೀವಿ. ಓಕೆ, ಸೊ ಅದ್ರ ಲೆಪೀಜಾ ಬಗ್ಗೆ ಕೊಟ್ಟಿಲ್ಲ ಅವರು, ಉವಾಲ ಬಗ್ಗೆ ಕೊಟ್ಟಾರ. ಸೊ ಹಾಗಿದ್ರೆ ಇಲ್ಲಿ ನೋಡಿ, ಲೆಪೀಜಾ, ಸಿಂಕೋಲ್, ನುಂಗು ಬಿಲಗಳು, ಅದೇ ರೀತಿಯಾಗಿ ಮತ್ ನೆಕ್ಸ್ಟ್ ಯಾವುದು, ಓಕೆ ಹಾ ಇವೆರಡು. ಆಮೇಲೆ ನೆಕ್ಸ್ಟ್ ಬರ್ತದೆ ಇಲ್ಲಿ ಇನ್ನೊಂದು ಉವಾಲ ಬರ್ತದ, ಇದ್ರ ಜೊತೆಗೆ ಇನ್ನೊಂದು ಬರ್ತದ ಡೊಲೈನ್ ಬರ್ತದ. ಇವು ನಾಲ್ಕು ಏನಿದಲ್ಲ ಒಂದಕ್ಕೊಂದು ಲಿಂಕ್ ಇರುವಂತದ್ದು ಯಾವುದು, ಲೆಪೀಜಾ, ಸಿಂಕ್ ಹೋಲು, ಉವಾಲ ಮತ್ತೆ ಡೊಲೈನ್. ಇವ್ ಹೆಂಗಂದ್ರೆ ನಾಲ್ಕು ಸುಣ್ಣದ ಕಲ್ಲಿರುವಂತ ಪ್ರದೇಶಗಳಲ್ಲೇ ಹುಟ್ಟು ಹಾಕೋದು. ಆದ್ರೆ ಸ್ಟೆಪ್ ಬೈ ಸ್ಟೆಪ್ ಒಂದ್ ದೊಡ್ಡದು ಅದಕ್ಕಿಂತ ದೊಡ್ಡದು. ಫಸ್ಟಿಗೆ ಲೆಪೀಜಾ ಅಂತ ಹೇಳಿದೆ, ಇದೊಂದು ಪ್ರದೇಶ ಅಂತ ಅನ್ಕೊಳ್ಳೋಣ. ಓಕೆ, ಈ ಪ್ರದೇಶದಲ್ಲಿ ಇಷ್ಟು ಕಚ್ಚ ಏನಿದೆಲ್ಲ ಸುಣ್ಣದ ಕಲ್ಲದ, ಇಲ್ಲಿ ನೀರ್ ಹಿಂಗಿದ್ಮೇಲೆ ಇದು ಟೋಟಲ್ ಆಗಿ ಹೋಗ್ಬಿಡ್ತದೆ. ಇಷ್ಟು ಕಚ್ಚ ಹೋಗ್ಬಿಟ್ಟು ಅವಾಗ ಏನಾಗತ್ತ, ಒಂದ್ ನಿಮಿಷ. ಸೊ ಅವಾಗ ಏನಾಗತ್ತ, ನೆಕ್ಸ್ಟ್ ಉಳಿಯೋದು ಹಿಂಗಿದ್ದಾಗ ಅದು ಹಿಂಗ್ ಉಳಿದ್ಬಿಟ್ಟಿರ್ತದೆ. ಓಕೆ, ಈ ರೀತಿಯಾಗಿ what ever ಅಂದ್ರೆ ಇಲ್ಲಿ ಆಲ್ರೆಡಿ ಪ್ಲೇಸ್ ಇತ್ತು, ಇಲ್ಲಿ ಸುಣ್ಣದ ಕಲ್ಲು ಇತ್ತು, ಕರಗಿ ಹೋಗ್ಬಿಡ್ತು. ಇದಕ್ಕೆ ಲೆಪೀಜಾ ಅಂತ ಕರೀತಾರೆ. ಸೊ ಈ ಲೆಪೀಜಾ ಏನಾಗತ್ತ, ಕಾಲಾನಂತರದೊಳಗೆ ಸ್ವಲ್ಪ ಇದಾಗ್ಬಿಟ್ಟು ಇಲ್ಲಿ ಸಿಂಕ್ ಹೋಗ್ತಾ ಹೋಗ್ತಾರ, ಅಥವಾ ಏನು ನುಂಗು ಬಿಲಗಳು ಈ ರೀತಿಯಾಗಿ ನೀರ್ ಇಂಗುವಂಗ ಆಗ್ಬಿಡ್ತದ. ಅದಕ್ಕೆ ನುಂಗು ಬಿಲಗಳು ಅಂದ್ರೆ ಲೆಪಿಜಾಗಿಂತ ನುಂಗು ಬಿಲ ದೊಡ್ಡದು. ನುಂಗು ಬಿಲ ಇದನ್ನ ಆಲಿಕೆ ಆಕಾರದಲ್ಲಿ ದೊಡ್ಡದಾಗುದು. ನುಂಗು ಬಿಲ ಇದ್ದದ್ದು ನೆಕ್ಸ್ಟ್ ಏನಕ್ಕೈತೆ ಡೊಲೈನ್ ಮತ್ತೆ ಹಿಂಗೆ ಅವಾಗ ಏನಾಗತ್ತ, ಆ ನುಂಗು ಬಿಲ ಕುಸಿದು ಬಿಟ್ಟು ಸ್ವಲ್ಪ ಸಮತಟ್ಟಾದಂತ ತಗ್ಗಾದಂತ ಪ್ರದೇಶ ಆಗತ್ತ, ಅದು ಡೊಲೈನ್. ಓಕೆ, ಸೊ ಅವಾಗೇನು ಇದ್ರ ನೆಕ್ಸ್ಟ್ ಡೊಲೈನ್, ಡೊಲೈನ್ ನೆಕ್ಸ್ಟ್ ಏನು ಉವಾಲ. ಸೊ ಹಾಗಿದ್ರೆ ಲೆಪಿಜಾಕು ಇದಕ್ಕೂ ಸಂಬಂಧ ಇಲ್ಲ. ಏನು ಹೆಚ್ಚು ಸವೆಯಲ್ಪಟ್ಟ ಆಳ ಹಾಗೂ ಅಗಲವಾಗುವ ಮೂಲಕ ನೀರಿನ ಜರಿ ಹಾಗೂ ತೆರೆಗಳು ಅಡೆತಡೆಯಿಂದ ಭೂಮಿಯ ಒಳಭಾಗ ಸೇರುವುದಕ್ಕೆ ಉವಾಲ ಎನ್ನುವರು. ಇದು ಉವಾಲ ಅಲ್ಲ, ಆಕ್ಚುಲಿ ಇದು ಹೇಳ್ತಾ ಇರೋದು ನುಂಗು ಬಿಲದ ಬಗ್ಗೆ ಹೇಳ್ತದ, ಸಿಂಕ್ ಹೋಲ್ಸ್ ಬಗ್ಗೆ ಹೇಳ್ತದ, ನೀರ್ ಒಳಗೆ ಇಂಗುವಂತದ್ ಬಗ್ಗೆ ಹೇಳ್ತದ. ಸೊ ಅದೇ ರೀತಿಯಾಗಿ ಡೊಲೈನ್ ಏನಾಗುತ್ತೆ, ಈ ಸಿಂಕ್ ಹೋಲು ಕಾಲಾನಂತರದಲ್ಲಿ ದೊಡ್ಡದಾಗುತ್ತದ. ಸೊ ಆ ದೊಡ್ಡದಾಗದ್ಮೇಲೆ ಅದಕ್ಕೆ ಡೊಲೈನ್ ಅಂತ ಕರೀತಾರೆ. ಈಗ ನಾರ್ಮಲ್ ಆಗಿ ಇಷ್ಟಿತ್ತು ಅನ್ಕೊಳ್ಳಂತೆ, ಆಮೇಲೆ ಏನಾಗುತ್ತೆ ದೊಡ್ಡದಾಗುವಂಥದ್ದು ಈ ರೀತಿಯಾಗಿ. ಸೊ ಅದಕ್ಕೆ ಡೊಲೈನ್ ಅಂತ ಕರಿತೀವಿ ನಾವು. ಆ ಡೊಲೈನ್ ಇದ್ದದ್ದು ಆಮೇಲೆ ಕಾಲಾನಂತರದಾಗ ಏನಾಗುತ್ತೆ, ಆ ಒಂದು ಹೋಲ್ ಏನಿದೆಲ್ಲ ತಡೆಯಕ್ಕಾಗದೆ ಟೋಟಲ್ ಆಗಿ ಕೊಲ್ಯಾಪ್ಸ್ ಆಗ್ಬಿಟ್ಟು ತಗ್ಗಾದ ಪ್ರದೇಶ ಆಗ್ಬಿಡ್ತದೆ. ಇಲ್ಲಿ ಇರಂಗಿಲ್ಲ, ಒಮ್ಮೆ ಡೈರೆಕ್ಟ್ ಹಿಂಗಾಗ್ಬಿಡ್ತದೆ, ಹಿಂಗಾಗ್ಬಿಡ್ತದೆ. ಸೊ ಇದಕ್ಕೇನು ಉವಾಲ ಅಂತ ಕರೀತಾರೆ. ಓಕೆ, ಹಾಗಿದ್ರೆ ಒಂದನೇ ಸ್ಟೇಟ್ಮೆಂಟ್ ರಾಂಗ್. ಅದೇ ಎರಡನೇದು ಸಿಂಕ್ ಹೋಲ್ ಇದ್ದು ಡೊಲೈನ್ ಹಾಕ್ಯದ, yes right of course. Next ಬರ್ತದ ಇದು ಗುಹೆದಾಗ ನಾವು ಗುಹೆ ಒಳಗೆ ಹೋಗ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಎಲ್ಲಂದ್ರೆ ಆ ಉಳುವಿ ಕಡೆ ಹೋದ್ರೆ ಆಕಳ ಗವಿ ಅಂತ ಒಂದು ಬರ್ತದೆ, ಹೌದಾ? ಸೊ ಅದೇ ರೀತಿಯಾಗಿ ಗೋಕರ್ಣ ಕಡೆ ಕೆಲವೊಂದಿಷ್ಟು ಕಡೆ ಒಳಗೆ ಹೋದ್ರೆ ಗವಿಗಳಿದಾವೆ. ಸೊ ಗವಿಗಳು ಹೋದಾಗ ನಾವು ಕೆಲವೊಂದಿಷ್ಟು ಇವುಗಳನ್ನ ನೋಡ್ತೇವೆ. ಏನಪ್ಪಾ ಅಂದ್ರೆ ಆಕಾರಗಳನ್ನ, ಭೂ ಸ್ವರೂಪಗಳನ್ನ ನೋಡ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನೋಡಿ, ಸಾರಿ ಇಲ್ಲಿ ನೋಡಿ, ಇದು ಗುಹೆ ಅಂತ ಅನ್ಕೊಳ್ಳೋಣ. ಓಕೆ, ಇದೊಂದು ಗುಹೆ, ಈ ಕಡೆನೇ ಎಂಟ್ರೆನ್ಸ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಹಿಂಗ ಮೇಲ್ಗಡೆಯಿಂದ ಜೋತ್ ಬಿದ್ದಿರ್ತಾವ ಕೆಲವೊಂದಿಷ್ಟು, ಇಲ್ಲಿಂದ ಒಂದು ಜೋತ್ ಬರ್ತಾವ, ಆಮೇಲೆ ಟೋಟಲ್ ಒಂದು ಜಾಯಿಂಟ್ ಇರೋದು, ಮ್ಯಾಗಿಂದ ಕೆಳಗೊಂದು ಜಾಯಿಂಟ್ ಇರ್ತದೆ. ಸೊ ಇದಕ್ಕೆ ಆರೋಹಿ ಶಂಕು ಯಾವುದು, ಅವರೋಹಿ ಶಂಕು ಯಾವುದು? ಆರೋಹಿ ಅಂದ್ರೆ ಏನೋ ಮೇಲ್ ಹೋಗೋದಂದಂಗ. ಸೊ ಮೇಲ್ ಹೋಗೋದಂದ್ರೆ ಯಾವ್ದು? ಇದು. ಅವರೋಹಿ ಕೆಳಗ್ ಬರೋದಂದಂಗ. ಸೊ ಮೇಲಿಂದ ಜೋತಾಡೋದು ಯಾವ್ದು? ಇದು ಅವರೋಹಿ ಶಂಕು, ಸ್ಟಾಲಾಕ್ಟೈಟ್ ಸ್ಟಾಲಾಗ್ಮೈಟ್ ಅಂತ ಕರಿತೀವಿ. ಇದೊಂದೇನಂದ್ರೆ ಸುಣ್ಣದ ಕಲ್ಲಿನ ಕಂಬ ಅಂತ ಕರೀತಾರೆ, ಅದೇನು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ ಮೂರು ಮತ್ತು ನಾಲ್ಕು ನೋಡಿ, ಗುಹೆ ಗುಹೆಯ ಮೇಲ್ಭಾಗಕ್ಕೆ ಅಂಟಿಕೊಂಡಂತೆ ಕೆಳಮುಖವಾಗಿ ಬೆಳೆದಿರುವ ಸುಣ್ಣದ ಕಲ್ಲಿನ ಶಂಕುಗಳನ್ನ ಇಲ್ಲಿ ನೋಡಿ, ಕೆಳಮುಖವಾಗಿ ಅಂದ್ರೆ ಕೆಳಗೆ ಹೋಗೋದಂದಂಗ, ಇಳಿಯೋದಂದಂಗ. ಸೊ ಆರೋಹಿ ಬರ್ತದ, ಅವರೋಹಿ ಬರ್ತದ. ವರ್ಡ್ ಬಗ್ಗೆ ತಿರುಗಿಸ್ಕೊಳ್ಳುವಂತ ಆಮೇಲೆ, ಸರಿ, ಜಿಯೋಗ್ರಫಿಕಲ್ ಕಾನ್ಸೆಪ್ಟ್ ಬಗ್ಗೆ ಆಮೇಲೆ ತಿರುಗಿಸ್ಕೊಂಡ. ವರ್ಡ್ ಕನ್ನಡ ವರ್ಡ್ ಗೊತ್ತಲ್ಲ, ಆರೋಹಿ ಅಂದ್ರೆ ಏನು? ಆರೋಹಣ ಏರೋದು, ಅವರೋಹಣ ಇಳಿಯೋದು. ಸೊ ಅವರೋಹಣದಲ್ಲಿ ಇಳಿಯೋದು. ಇಲ್ಲಿ ಏನ್ ಕೊಟ್ಟಿದ್ದೀವಿ ನಾವು? ಆರೋಹಿ ಅಂತ ಕೊಟ್ಟಿದ್ದೀವಿ. ಹಂಗಿದ್ರೆ ಇದು ರಾಂಗ್, ಹೌದಾ? ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಮೇಲ್ಮುಖವಾಗಿ ಅಂತ ಕೊಟ್ಟಿದ್ದೀವಿ, ಅವರೋಹಿ ಅಂದ್ರೆ ಉಲ್ಟಾ ಕೊಟ್ಟಿದ್ದೀವಿ ಎರಡು ಸ್ಟೇಟ್ಮೆಂಟ್ ಗಳನ್ನ, ಇದು ಕೂಡ ರಾಂಗ್. ಸೊ ಹಾಗಿದ್ರೆ ಎಷ್ಟು ಜೋಡಿ ಕರೆಕ್ಟ್ ಅದ? ಒಂದು ಜೋಡಿ ಮಾತ್ರ ಕರೆಕ್ಟ್ ಅದ. ಈ ರೀತಿಯಾಗಿ ಕ್ವಶನ್ಗಳನ್ನ ಅರ್ಥ ಮಾಡ್ಕೋಬೇಕು. ಕೆಲವೊಂದು ಟೈಮಲ್ಲಿ ನಿಮ್ಮ ಕನ್ನಡ ನಾಲೆಜು ಜಿಯೋಗ್ರಫಿ ಯೂಸ್ ಬರ್ತದೆ.
ಸೈನ್ಸ್ ನಾಲೆಜು ಎಲ್ಲೋ ಎಕನಾಮಿಕ್ಸ್ ಒಳಗೆ ಯೂಸ್ ಬರ್ತದೆ. ಬೇರೆ ಬೇರೆ ರೀತಿಯಾಗಿ ಯಾವುದು ನೀವು ಇಷ್ಟು ವರ್ಷ ಓದಿದ್ದೀರಾ, ಕಾಮನ್ ಸೆನ್ಸನ್ನು ಅಪ್ಲೈ ಮಾಡಿದ್ರು ಕೂಡ ಕೆಲವೊಂದು ಟೈಮಲ್ಲಿ ಆನ್ಸರ್ಗಳು ಬರ್ತಾ ಇರ್ತವೆ. ನೋಡಪ್ಪ, ನಾ ಆಲ್ರೆಡಿ ತೆಗೆದೇ ಇಲ್ಲ, ಒಂದು ಎರಡು ತೆಗೆದೇ ಈಗ, ಹೌದಾ? ಸೊ ಉವಾಲ ಇದನ್ನ ಸ್ವಲ್ಪ ಓದಿರ್ಬೇಕಿತ್ತು, ಅವಾಗ ನೋಡ್ಕೊಳ್ಳೋಣ ಅಂತ. ಓಕೆ, ಸೊ ಈ ರೀತಿಯಾಗಿ ಕ್ವಶನ್ಸ್ ಇರ್ತವೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡಿ, ತಲೆ ಕೆಳಗಾದ ಚಮಚ ಅಥವಾ ಅರ್ಧ ಹೂತು ಹೋದ ಮೊಟ್ಟೆಯ ಆಕಾರದಲ್ಲಿ ಉದ್ದವಾದ ಬೆಟ್ಟವನ್ನ, ಈ ರೀತಿಯಾಗಿರುವಂಥದ್ದು, ಹೌದಾ? ಅಥವಾ ಹಿಂಗಿರುವಂಥದ್ದು ಮೊಟ್ಟೆ, ಮೊಟ್ಟೆಯ ಆಕಾರ. ಓಕೆ, ಸೊ ಈ ರೀತಿಯಾದ್ದು ಇದು ನಥಿಂಗ್ ಬಟ್ ಡ್ರಮ್ಲೀನ್ ಅಂತ ಕರೀತೀವಿ ನಾವು. ಇದನ್ನ ನೆನ್ಪಿಟ್ಕೊಳ್ಳಿ. ಮೊರೆನು ಇದಕ್ಕೆ ಸಂಬಂಧ ಬರಂಗಿಲ್ಲ, ವಾಯು ಸಂಬಂಧ ಬರಂಗಿಲ್ಲ. ಸೊ ಈ ರೀತಿಯಾಗಿ ಕ್ವಶನ್ಗಳು ಇರ್ತವೆ. ನೆಕ್ಸ್ಟ್ ಹೋಗೋಣ ಹಾಗಿದ್ರೆ. ಸೊ ಹಾಗಿದ್ರೆ ಸಾರಿ, ಟೆಸ್ಟ್ ಲೆವೆನ್ ಮತ್ತೆ ಟ್ವೆಲ್ ಯಾವ ರೀತಿಯಾಗಿದೆ ಕ್ವಶನ್ಗಳು ಅಂತ ಗೊತ್ತಾಯ್ತು ಅನ್ಕೋತೀನಿ ಬಹಳ ಜನಕ್ಕೆ. ಸೊ ಈಗ ಈ ರೀತಿಯಾಗಿ ಭೂ ಸ್ವರೂಪಗಳು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕೆ ಫಿಸಿಕಲ್ ಜಿಯೋಗ್ರಫಿ ತುಂಬಾ ಇಂಪಾರ್ಟೆಂಟ್ ಅಂದ್ರೆ, ಫಿಸಿಕಲ್ ಜಿಯೋಗ್ರಫಿ ಬೇಸ್ ಮೇಲೆನೆ ಉಳಿದು Indian geography, world geography, Karnataka geography, ಆಮೇಲೆ ಅದರ್ ಥಿಂಗ್ಸ್ ಯಾವುದೇ ಜಿಯೋಗ್ರಫಿ ಇದ್ರು ಕೂಡ ಇಲ್ಲಿ ಏನಾಗುತ್ತೆ ಪರ್ಟಿಕ್ಯುಲರ್ ಆಗಿ ಫಿಸಿಕಲ್ ಜಿಯೋಗ್ರಫಿ ಕಾನ್ಸೆಪ್ಟ್ಗಳು ನಿಮಗೆ ಕ್ಲಾರಿಟಿ ಇದ್ದಾಗ ಮಾತ್ರ ನಿಮಗೆ ಯಾವುದು ಎಲ್ಲಿ ಏನು ಯಾಕೆ ಬಂತು, ಆಮೇಲೆ ಆ ಫ್ಯಾಕ್ಚುಲ್ಗಳನ್ನ ಲಿಂಕ್ ಮಾಡೋದಾಗಿರ್ಬೋದು, ಅವುಗಳನ್ನ ನೆನಪಿಟ್ಕೊಳ್ಳೋದಾಗಿರ್ಬೋದು ಈಸಿ ಆಗುತ್ತೆ. ಸೊ ಅದಕ್ಕೆ ನೆನಪು ಇಟ್ಕೊಳ್ಳಿ. ಈಗ ನೆಕ್ಸ್ಟ್ ಬರೋಣ ಅಂತ ಇವತ್ತಿನ ಒಂದು ಟಾಪಿಕ್, ಡೇ ಥರ್ಟೀನ್ ಟಾಪಿಕ್ ಏನಿದೆ ಎಕನಾಮಿಕ್ಸ್ ಇದ್ದು ಆರ್ ಬಿ ಐ, ಹೌದಾ? ಬ್ಯಾಂಕಿಂಗ್ ಮೊನ್ನೆ ಮುಗಿಸಿದ್ವಾ, ಕಮರ್ಷಿಯಲ್ ಬ್ಯಾಂಕಿಂಗ್ ಬಗ್ಗೆ ಮುಗಿಸಿದ, ಕಮರ್ಷಿಯಲ್ ಬ್ಯಾಂಕ್ಗಳ ಬಗ್ಗೆ ಮುಗಿಸಿದ, ಆ ಬ್ಯಾಂಕಿಂಗ್ ಸಿಸ್ಟಮ್ನ ರೂಲ್ಸು ರೆಗ್ಯುಲೇಷನ್ ಯಾವ ರೀತಿಯಾಗಿ ವರ್ಕ್ ಆಗುತ್ತಾ ಅದ್ರ ಬಗ್ಗೆ ಎಲ್ಲ ಮಾಡ್ಕೊಂಡ್ವಾ. ಸೊ ಹಾಗಿದ್ರೆ ಇವತ್ತಿನ ಒಂದು ಟೆಸ್ಟ್ ಏನಿದೆ ಆರ್ ಬಿ ಐ ಮೇಲಿದೆ, ಹೌದಾ? ಬ್ಯಾಂಕುಗಳ ಬ್ಯಾಂಕು, ಹೌದಾ? ಅಥವಾ ಬ್ಯಾಂಕ್ಗಳಿಗೆ ಲಾಸ್ಟ್ ಆಪ್ಷನ್ ಇರುವಂತದ್ದು ಆರ್ ಬಿ ಐ, ಹೌದಾ? ದೊಡ್ಡಪ್ಪ, ಅಪ್ಪ ಅಲ್ಲ ದೊಡ್ಡಪ್ಪ, ಅಥವಾ ಮುತ್ತಜ್ಜ, ಅಜ್ಜ, what ever ಅನ್ಕೊಳ್ಳಿ ನೀವು, ಆ ರೀತಿಯಾಗಿ ಆರ್ ಬಿ ಐ, ಹೌದಾ? ಸೊ ಅದರ ಕಾರ್ಯಗಳು, ಸಾಂಪ್ರದಾಯಿಕ ಮತ್ತು ಅಭಿವೃದ್ಧಿ ಕಾರ್ಯಗಳು ಯಾವುದು, ಹಣಕಾಸು ನೀತಿಯ ಪರಿಕರಗಳು ಯಾವುದು, ಇದ್ರ ಬಗ್ಗೆ ಇರುವಂತದ್ದು. ಆರ್ ಬಿ ಐ ಯಾವಾಗಪ್ಪ ಹುಟ್ಕೊಂತು, ಯಾವಾಗ ಸ್ಥಾಪನೆ ಆಯ್ತು, ಯಾವಾಗ ನ್ಯಾಷನಲೈಸ್ ಆಯ್ತು, ಫಸ್ಟ್ ಗವರ್ನರ್ ಜನರಲ್ ಯಾರು, ಯಾಕೆ ಆರ್ ಬಿ ಐದ ಒಂದು ಕಾರ್ಯಗಳು ಸಾಂಪ್ರದಾಯಿಕ ಟ್ರೆಡಿಷನಲ್, ಹೌದಾ? ನಾರ್ಮಲ್ ಆಗಿ ಏನ್ ಮಾಡ್ತೀವಿ, ಗೌರ್ಮೆಂಟ್ಗೆ ಫಂಡಿಂಗ್ ಮಾಡೋದಾಗಿರೋದು. ಸೊ ಆ ರೀತಿಯಾದ ಸಾಂಪ್ರದಾಯಿಕ ಕಾರ್ಯಗಳು ಯಾವುದು, ಡೆವಲಪ್ಮೆಂಟಲ್ ವರ್ಕ್ ಯಾವ ರೀತಿ ಆಗಿದ್ದಾವೆ, ಯಾವ ಒಂದು ಡೆವಲಪ್ಮೆಂಟಲ್ ವರ್ಕ್ಗಳಲ್ಲಿ ಈ ಬ್ಯಾಂಕಿಂಗ್ ವ್ಯವಸ್ಥೆ ಹೆಲ್ಪ್ ಮಾಡ್ತದೆ, ಅದ್ರ ಬಗ್ಗೆ ಇರುವಂತ ಕ್ವಶನ್ಗಳು. ಅದೇ ರೀತಿಯಾಗಿ ಹಣಕಾಸು ನೀತಿಗಳು, ಹೌದಾ? ಮಾನಿಟರಿ ಪಾಲಿಸಿ, ಫಿಸ್ಕಲ್ ಪಾಲಿಸಿ, ಇದು ನೆನಪಿಟ್ಕೊಳ್ಳಿ, ಬಹಳ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಹಣಕಾಸು ನೀತಿ ಮತ್ತು ವಿತ್ತೀಯ ನೀತಿ ನೆನಪಿಟ್ಕೊಳ್ಳಿ ಇದು ವರ್ಡ್ ಅನ್ನ, ಹಣಕಾಸು ಮತ್ತೆ ವಿತ್ತೀಯ. ಓಕೆ, ಇವೆರಡು ಬಹಳ ಕನ್ಫ್ಯೂಸ್ ಆಗ್ತವೆ. ಬಹಳ ಜ ಬಹಳ ಸಲ ಇದನ್ನ ಪಿ ಎಸ್ ಐ ಮತ್ತೆ ಪಿ ಸಿ ಕೇಳಿದ್ದಾರೆ. ಸಮಸ್ಯೆ ಏನಂದ್ರೆ ಕೆಲವೊಂದು ಟೈಮಲ್ಲಿ ಎಕ್ಸಾಮ್ ಏನ್ ಕೊಟ್ಟಿದ್ರೆ ಹಣಕಾಸು ಅಂದ್ರೆ ಮಾನಿಟರಿ ಅಂತ ಕೊಟ್ಟಿದ್ದಾರೆ ಇಂಗ್ಲೀಷಲ್ಲಿ, ಆಮೇಲೆ ಕೆಲವೊಂದು ಟೈಮಲ್ಲಿ ಫಿಸ್ಕಲ್ ಅಂತ ಕೊಟ್ಟಿದ್ದಾರೆ. ನೆನಪಿಟ್ಕೊಳ್ಳಿ ಮಾನಿಟರಿ ಇದನ್ನ, ಅದಕ್ಕೆ ಇದನ್ನ ಈ ಒಂದು ವರ್ಡ್ ಅನ್ನ ಕನ್ನಡದಲ್ಲಿ ನೆನಪಿಟ್ಕೊಳ್ಳೋಕೆ ಹೋಗ್ಬೇಡಿ. ಓಕೆ, ಮಾನಿಟರಿ ಪಾಲಿಸಿ ಅಂದ್ರೆ ಇದು ಆಕ್ಚುಲಿ ವರ್ಡ್ ಅಂದ್ರೆ ಹಣಕಾಸು ಪಾಲಿಸಿ, ಹಣಕಾಸು ನೀತಿ ಯಾವ್ದು ಮಾಡ್ತದ? R B I.
ಅದೇ ರೀತಿಯಾಗಿ ವಿತ್ತೀಯ ಫಿಸ್ಕಲ್ ಪಾಲಿಸಿ ಅಂತ ಕರಿತೀವಿ ನಾವು. ಇಂಗ್ಲೀಷ್ನಾಗಾದ್ರೆ ಈಸಿ ನೆನ್ಪಿಟ್ಕೋಬೋದು, ಫಿಸ್ಕಲ್, ಹೌದಾ? ಸೊ ಇದನ್ನ ಗರ್ಲ್ ಫ್ರೆಂಡ್ ಅಂತ ನೆನ್ಪಿಟ್ಕೊಂಬಿಡಿ, government fiscal girl friend. Okay, ನಿಮ್ ಗರ್ಲ್ ಫ್ರೆಂಡ್ ಹೆಸರು ನೆನ್ಪಿಟ್ಕೊಂಬಿಡಿ, ಜಿ ಎಫ್. ಓಕೆ, ಆ ರೀತಿಯಾಗಿರುವಂಥದ್ದು. ಅದೇ ರೀತಿಯಾಗಿ ಇದು R B I monetary policy ಮಾಡುವಂಥದ್ದು. ಸೊ ಆ ಮಾನಿಟರಿ ಪಾಲಿಸಿ ಯಾವ್ದಪ್ಪ, ಬ್ಯಾಂಕ್ ರೇಟ್ ಯಾವುದು, ಇದು ರೆಪೋ ರೇಟ್ ಯಾವುದು, ರಿವರ್ಸ್ ರೆಪೋ ರೇಟ್ ಯಾವುದು, ಸಿ ಆರ್ ಆರ್ ಅಂದ್ರೇನು, ಎಸ್ ಎಲ್ ಆರ್ ಅಂದ್ರೇನು, ಶಾಸನಬದ್ಧ ದ್ರವ್ಯಾನುಪಾತ ಅಂದ್ರೇನು, ಈ ರೀತಿಯಾಗಿ ಎಲ್ ಎಫ್ ಅಂದ್ರೇನು. ಸೊ ಅಂತ ಒಂದು ಕ್ವಶನ್ಗಳ ಬೇಸ್ ಮೇಲೆ ಈ ಒಂದು ಟೆಸ್ಟ್ ತರ್ಟೀನ್ ಇರ್ತದೆ ನಿಮಗೆ. ಸೊ ಈ ರೀತಿಯಾಗಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿಯಾಗಿದೆ. ಡೇ ಟು ಡೇ ಇವತ್ತು ಇದೇ ಓದಬೇಕು, ಇಷ್ಟೇ ಕಾನ್ಸೆಪ್ಟ್ ಓದಬೇಕು, ಇದೇ ಟಾಪಿಕ್ ಮೇಲೆ ಕ್ವಶನ್ ಬಂದಾಗ ಏನಾಗುತ್ತೆ, ಮೂರು ರೌಂಡ್ ರಿವಿಷನ್ ಆಯ್ತು ನಿಮ್ದು ಆಟೋಮೆಟಿಕ್ ಆಗಿ. ಇವತ್ತು ಓದ್ತೀರಾ, ನಾಳೆ ಒಂದು ರೌಂಡ್ ರಿವೈಸ್ ಮಾಡ್ತೀರಾ, ಎಕ್ಸಾಮ್ ಅಟೆಂಡ್ ಮಾಡ್ತೀರಾ, ಎಕ್ಸಾಮ್ ಅಟೆಂಡ್ ಮಾಡಿದ್ರೆ ಆ ಕ್ವಶನ್ ಆನ್ಸರ್ ನೋಡೋದ್ರ ಜೊತೆಗೆ ಕೆಳಗಡೆ ಸೊಲ್ಯೂಷನ್ ಓದ್ತೀರಾ. ಸೊ ಮೂರು ರೌಂಡ್ ರಿವಿಷನ್ ಆಯ್ತಲ್ಲ ನಿಮ್ದು. ಈ ರೀತಿಯಾಗಿ ಓದ್ಕೊಂತ ಹೋಗಿ, ಇದು ನಿಮಗೆ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಲಾಂಗ್ ಟೈಮಲ್ಲಿ ನಿಮ್ಮ ಎಕ್ಸಾಮ್ಸಿಗೆ ಯಾವುದೇ ಇರಲಿ, K P S C exam, K A exam, K S P exam ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಹೋಗೋಣ ಡೇ ಫೋರ್ಟೀನ್ ಬಗ್ಗೆ. ಸೊ ಅದೇ ರೀತಿಯಾಗಿ ಸ್ಟಿಲ್ ಕಂಟಿನ್ಯೂ ಆಗಿದೆ. ಇಲ್ಲಿ ಲ್ಯಾಂಡ್ ಫಾರ್ಮ್ಸ್ ಬಗ್ಗೆನೇ ಇದೆ. ಯಾವುದ್ರ ಬಗ್ಗೆ ಎರಡು ಉಳಿದು ಮತ್ತೆ ಹಿಮನದಿ ಮತ್ತು ಅಲೆಗಳು. ಓಕೆ, ಹಿಮನದಿ ಸ್ನೋ ಅಂತ ಏನ್ ಕರಿತೀವಿ ಅದರಿಂದ ಇರುವಂತದ್ದು. ಲೊರೆನ್ಸ್ ಅಥವಾ ಮೊರೈನ್ಸ್ ಅಂತ ಏನ್ ಕರಿತೀವಿ ಅವುಗಳು ಯಾವ್ದ್ರ ಬಗ್ಗೆ ಇರ್ತದ ಪರ್ಟಿಕ್ಯುಲರ್ ಆಗಿ. ಇಲ್ಲಿ ಬರ್ತದ ವಿ ಆಕಾರದ ಅಥವಾ ಐ ಆಕಾರದ ಕಣಿವೆ ಒಂದು ಬೇರೆ, ಇದು ಯಾವ್ದ್ರಿಂದ ಆಗ್ತದ, ನದಿಯಿಂದ ಆಗ್ತದ. ಇಲ್ಲಿ ಬರ್ತದ ಯು, ಯು ಆಕಾರದ ಕಣಿವೆ ಎಲ್ಲಿ ಬರ್ತದ, ಜೋಡ್ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ. ಸೊ ಈ ರೀತಿಯಾದಂತ ಹಿಮನದಿಯಿಂದ ಆಗುವಂತ ಭೂ ಸ್ವರೂಪದ ಬಗ್ಗೆ ಕ್ವಶನ್ ಬರುವಂತದ್ದು. ಅಲೆಗಳು ಬಂದ್ರೆ ಅದರೊಳಗೆ ಸಿ ಮೌಂಟ್ ಅಂದ್ರೆ ಏನು ಪರ್ಟಿಕ್ಯುಲರ್ ಆಗಿ. ಸೊ ಆ ಒಂದು ಕಾಂಟಿನೆಂಟಲ್ ಕ್ರಸ್ಟ್ ಬಗ್ಗೆ ಯಾವ ರೀತಿ ಅಂತ ಇದಾವೆ, ಸಾಗರದ ಆಳೊಳಗಿಂತ ಅಲೆಗಳಿಂದ ಕ್ರಿಯೇಟ್ ಆದ ಸಿ ಕೇವ್ಸ್ ಅಂತ ಏನ್ ಕರಿತೀವಿ, ಕ್ಲಿಪ್ ಅಂತ ಏನ್ ಕರಿತೀವಿ, ಅವುಗಳು ಯಾವ ರೀತಿಯಾಗಿ ಕ್ರಿಯೇಟ್ ಆದವು ಪರ್ಟಿಕ್ಯುಲರ್ ಆಗಿ. ಸೊ ಅವುಗಳ ಬಗ್ಗೆ ಕ್ವಶನ್ಸ್ ಬರುವಂತದ್ದು ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ತುಂಬಾ ಸಲ ಕೇಳಿದ್ದಾರೆ ಕ್ವಶನ್ಗಳನ್ನ, ನೆನಪಿಟ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಹಾಗಿದ್ರೆ ಕಾನ್ಸೆಪ್ಟ್ಗಳು ಗೊತ್ತಾಯ್ತು ಅನ್ಕೋತೀನಿ. ಇವತ್ತಿಂದು ಏನು ಓದ್ಬೇಕಂತ, ಹೇಗೆ ಓದ್ಬೇಕಂತ ಆಲ್ರೆಡಿ ಕ್ವಶನ್ ನೋಡಿದಾಗ ಗೊತ್ತಾಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅಥವಾ ಹೆಚ್ಚಿನ ಮಾಹಿತಿ ಬೇಕು, ಈ ನಂಬರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಯಾರು ಆಲ್ರೆಡಿ ನೋಡಿದ್ದೀರಾ ಅವರು ಈ ಒಂದು ಲಿಂಕ್ ಮೂಲಕ ನಮ್ಮ Chiguru Dharwad ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಈ ಒಂದು ಟೆಸ್ಟ್ ಸೀರೀಸನ್ನು ಜಾಯ್ನ್ ಆಗಿ. ಸೊ ಇದು ನಿಮಗೋಸ್ಕರನೇ ಮಾಡಿರುವಂಥದ್ದು. ನಾನು ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮ ಒಂದು ಟೋಟಲ್ ಆಗಿ ಸೆಲ್ಫ್ ಇಂಟ್ರೆಸ್ಟ್ ಅನ್ನೋಕ್ಕಿಂತ ಏನು ನಿಮ್ಮ ಒಂದು ಇಂಟ್ರೆಸ್ಟ್ ಏನಿದೆ, ಸ್ಟೂಡೆಂಟ್ ಇಂಟ್ರೆಸ್ಟ್ ಏನಿದೆ ನಿಮಗೋಸ್ಕರ ಮಾಡಿರುವಂಥದ್ದು. ಸೊ ನೆನಪಿಟ್ಕೊಳ್ಳಿ, ಸೂಪರ್ ಕಾಪ್ ಟೆಸ್ಟನ್ನು ಯಾವ ರೀತಿಯಾಗಿ ಹ್ಯಾಂಡ್ ಮಾಡೋಕ್ಕೂ ಒಂದು ಐಡಿಯಾ ಬಂದಿದೆ ಅನ್ಕೋತೀನಿ. ಯಾರು ಆಲ್ರೆಡಿ ಸಬ್ಸ್ಕ್ರಿಪ್ಷನ್ ಆಗಿದ್ದೀರಿ, ಯಾವ ರೀತಿಯಾಗಿ ಓದಬೇಕಂತ ಐಡಿಯಾ ಬಂದಿದೆ, ಯಾವ ರೀತಿ ಅಂತ ಕ್ವಶನ್ಗಳು ಬಂದಿದೆ ನೋಡ್ಕೊಳ್ಳಿ. ಅದರೊಳಗಡೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀವಿ. ಪ್ಲೀಸ್ ಏನು ಮಾಡಿ ಅದನ್ನ ಓದಕ್ಕೆ ಟ್ರೈ ಮಾಡಿ. ಯಾಕಂದರೆ ಎಷ್ಟೋ ಒಂದು ಕಾನ್ಸೆಪ್ಟ್ಗಳು ನಿಮ್ಮ ಬುಕ್ಕಲ್ಲಿ ಇರೋದಿಲ್ಲ ಅಥವಾ ನೀವು ನೆಗ್ಲಿಜೆನ್ಸ್ ಮಾಡಿರ್ತೀರಾ, ಎಲ್ಲಾದರೂ ಓದಿ. ಓಕೆ, ಸೊ ಆ ರೀತಿಯಾಗಿ ನಿಮ್ಗೊಂದು ಹೆಲ್ಪ್ ಆಗ್ತದೆ. ಓಕೆ, ಸೊ ಹಾಗಿದ್ರೆ ಎಲ್ರಿಗೂ ಕಾನ್ಸೆಪ್ಟ್ ಅರ್ಥ ಆಯ್ತು ಅನ್ಕೋತೀನಿ. ಈ ರೀತಿಯಾಗಿ ನಾವು ಸೂಪರ್ ಕಪ್ ಟೆಸ್ಟನ್ನು ಮಾಡ್ತಾ ಇದ್ದೀವಿ. ಇದು ಕಂಟಿನ್ಯೂ ಆಗ್ತದೆ, ಸಿಕ್ಸ್ ಮಂತ್ಸ್ ಕಂಟಿನ್ಯೂ ಆಗುತ್ತೆ. ಎಕನಾಮಿಕ್ಸು, ಫಿಸಿಕಲ್ ಜಿಯೋಗ್ರಫಿ ಮುಗಿದ್ಮೇಲೆ I C ಬರ್ತದೆ. I C ಜೊತೆಗೆ ಈ ಕಡೆ ಒಂದು ಕಡೆ I C ಇದೆ, ಒಂದು ಕಡೆ ಸೈನ್ಸ್ ಇದೆ. ಈ ರೀತಿಯಾಗಿ ನಾವು ಸೆಕ್ಷನ್ ವೈಸು ಪ್ರತಿಯೊಂದು ಮೈಕ್ರೋ ಟಾಪಿಕ್ ವೈಸು ಎರಡುನೂರು ಟೆಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಈ ಒಂದು ಟೆಸ್ಟ್ಗಳಲ್ಲಿ ನಿಮ್ಮ ಎಲ್ಲ ಕಾನ್ಸೆಪ್ಟ್ಗಳು ಕ್ಲಿಯರ್ ಏನು ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ಫ್ಯಾಕ್ಚುಯಲ್ ಕಂಟೆಂಟ್ಗಳು ಕೂಡ ಇರ್ತದೆ. ಏನಾರ ಹೆಚ್ಚು ಕಮ್ಮಿ ಅಥವಾ ನಿಮ್ಮಿಂದ ನಮ್ಗೆ ಏನಾದ್ರು ಸಜೆಷನ್ ಕೊಡಬೇಕಂತ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you.